ಇದು ಫೈಲ್ ಅಲ್ಲ सुनते ಪಾಂಟ್ ಏನಾ ತಂತಿದ್ದಾರೆ ಓಕೆ ಪಾಲಿಟಿ ಮೇಕಿಂಗ್ ಆನ್ ಚಾನೆಲ್ ಗೆ ಬರ್ ಮಾಡಿ ಶೇರ್ ಮಾಡಿ ಸೆಂಡ್ ಮಾಡಿ ಅಡ್ರೆಸ್ ಮೊದಲಿಗೆ ಆ ನಿಮ್ಮ ಹೆಸರು ಮಾರ್ತೇಶರೆ ಮಾರ್ತೇಶರೆ ಅಣ್ಣ ಇಲ್ಲ ಎಷ್ಟು ಇದೆ ಮರಿ ಏನಣ್ಣ ಮರಿಗಳು ಎಷ್ಟು ಇದೆ ಎಂಟು ರಂಗ ಇದೆ ಎಂಟು ರಂಗ ಇದೆ

ನಿಮ್ ಹೆಸರು ಎಷ್ಟಿದೆ ಮರಿಗಳು ಬರೀ ಮೂರು ಯಾವ ನಿಮ್ದು ನಮ್ಗೆ ಆಶಾ ಇದು ಎಷ್ಟು ತಿಂಗಳಿದೆ ಮರಿ ಏನ್ ಸರ್ ಎಷ್ಟ್ ತಿಂಗಳಿದೆ ಮರಿ ಬರೀ ಮರಿ ಎಷ್ಟ್ ತಿಂಗಳ ಮೂರು ತಿಂಗಳು ಏನ್ ಎಂಟು ಸರ್ ಎಂಟು ಸಾವಿರ ಎಂಟು நைன் சிக்ஸ் டபல் ஒன் ஃபைவ் ஜீரோ அண்ணா நீங்க நம் சுரேஷ் சுரேஷ் அண்ணா அண்ணா அவ்ரி ರೆಟ್ ಇದೆ ಮರಿಕದ್ರಿ ನಾಲ್ಕದ ಎಷ್ಟು ವಯಸ್ಸಿಂದ ಇದು ಒಂದ್ ವರ್ಷದ ಏನ್ ರೇಟ್ ಹೇಳ್ತೇವೆ ಅಲ್ಲ ಇದು ಹನ್ನೆರಡುವರೆ ರೇಟ್ ಹನ್ನೆರಡು ಹತ್ತುವರೆ ಹತ್ತುವರೆ ಅಂದ್ರೆ ಬಿಡ್ತೀರಾ ಬಿಡ್ತೀರಿ ಅಣ್ಣ ನಿಮ್ ನಂಬರ್ ಎಪ್ಪತ್ನಾಕ್ ಎಪ್ಪತ್ ಮೂರು ಇಪ್ಪತ್ತು ಹೆಸರಿ ಐ ಅಣ್ಣ ಎಷ್ಟಿದೆ ಮರಿಗಳು ಏನ್ ರೇಟ್ ಹೇಳ್ತಾ ಇದ್ರಿ ಹತ್ತುವರಿ ಬಂದ್ರೆ ಬಿಡ್ತೀರಾ ಎಷ್ಟು ವರ್ಷದಿದೆ ಮರಿ ಒಂದು ವರ್ಷ ಒಂದ್ ವರ್ಷದಿದೆ ಇನ್ನಿಲ್ಲ ಅಣ್ಣ ನಿಮ್ ನಂಬರ್ ಹೇಳ್ರಿ ಡಬಲ್ ನೈನ್ ಡಬಲ್ ಜೀರೋ ಟೂ ಫೋರ್ ಫೈವ್ ये रहा वन चैनल बड़ी सुनिए ये तो बात बिल्कुल गंदी है बड़ा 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 बड़े बड़े फैंस नंबर ये अलांगे बड़े बड़े शेर मारे इतना ना ही हली रहता वाशा चैनल के सब के बारे में फैंस बोलो बोलो हम हमने क्या सुना নি বছ ಎಷ್ಟಿದೆ ಹಾಡುಗಳು ಇದು ಇದು ಆರ್ಮೈತೆ ಇದು ಗೊಬ್ಬದ ಮಾಲ ಅಷ್ಟೇ ಹೋಗ್ತದ ಎಲ್ಲ ಗೊಬ್ಬರದ ಅಂತ ಗೊಬ್ಬದ ಹಾಡು ರೇಟ್ ಏನ್ ಹೇಳ್ತೀರಾ சங்க

ಒಂದ್ರಿ ಸರ ಮರಿ ಒಂದ್ ಹತ್ತುವರೆ ಹಂಗತ್ತುವರೆ ಹಿಂಗ್ ಒಂದ್ ದಿವಸ ಎರಡ್ನೂರು ಆರವರೆ ಹಂಗ ನೋಡಿ ಕೊಟ್ಟವ್ರಿ ಹೊಸ ಗೊಬ್ಬ ಅಲ್ಲವ್ರಿ ಒಂದ್ ಒಂದ ಮರಿ ಆಗ್ತಿದೈತೆ ಗೊಬ್ಬ ಒಂದ್ ಮರಿ ಆಯ್ತು ಮರಿ ಆಯ್ತು ಕಾಲ ನಿಮ್ ನಂಬರ್ ಹೇಳಿ ಏಟ್ ನೈನ್ ಸಿಕ್ಸ್ ಟ್ರೀ ಒನ್ ಡಬಲ್ ಸಿಕ್ಸ್ ನೈನ್ ಸೆವೆನ್ ರೀ ಫ್ರೆಂಡ್ಸ್ ಇವರು ನಮ್ಮ ಹಳೆ ಸಬ್ಸ್ಕ್ರೈಬರ್ ಇವತ್ತು ಮೊದಲ ಸಂತೆಯಲ್ಲಿ ಸಿಕ್ಕಿದ್ದಾರೆ ಪ್ರತಿಯೊಬ್ಬರು ಮಾಡ್ತಾ ಇದ್ದೀನಿ ನಾನು ಇದೇ ರೀತಿ ನೀವು ಕೂಡ ನನ್ನ ಸಂತೆಯಲ್ಲಿ ಭೇಟಿ ಆದ್ರೆ ನೀವು ವಿಡಿಯೋ ಕೂಡ ಮಾಡ್ತೀನಿ ಫ್ರೆಂಡ್ಸ್ ನನ್ನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್ ಹಾ ನಿಮ್ ಹೆಸರು ನನ್ನ ಹೆಸರು ಬಸವರಾಜ್ ಅಂತ ಹೇಳಿ ಎಷ್ಟು ಹಾಡು ಎಂಟದ ಎಂಟದಿಂದ ಹನ್ನೊಂದ್ರಿಂದ ಎಂಟು ಕೊಡೋದಣ ಕೊಡೋದ್ ಕೊಡ್ತೀವಿ ஆရင် <laughs>